ಪ್ರಾಯಧನ ಮದದಿಂದ ಜನರಿಗೆ ನಾಯಕ ಪ್ರಭುವೆಂಬಿ ಪೂರ್ವದಿ ತಾಯ ಪೊಟ್ಟೆಯೊಳಿರಲು ಪ್ರಭುವೆಂದೇಕೆ ಕರೆಯರೆಲೈ. ಕಾಯ ನಿನ್ನನು ಬಿಟ್ಟು ಪೋಗಲು ರಾಯ ನೀನೆಂಬುವ ಪ್ರಭುತ್ವ ಪಲಾಯನವನೈದಿತು ಸಮೀಪದಲ್ಲಿದ್ದರದು ತೋರು.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಶಾಪಂ ಶ್ರವಣಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ ಇಪ್ಪತ್ತೊಂದು. ಪ್ರಾಯಧನ ಮದದಿಂದ ಜನರಿಗೆ ನಾಯಕ ಪ್ರಭುವೆಂಬ ಪೂರ್ವದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಪ್ರಾಪಂಚಿಕ ಭೋಗಗಳು, ಐಶ್ವರ್ಯ, ಪದವಿ, ವೈಭವಾದಿಗಳು ಅಶಾಶ್ವತ ಎಂದು ತಿಳಿಸುತ್ತಾರೆ. ಬಾಲ್ಯತನ ಕಳೆದು ಮಾನವನಿಗೆ ಯೌವನಾವಸ್ಥೆ ಬರುವುದು. ಆಗ ದೇಹಶಕ್ತಿ, ಕ್ರಿಯಾ ಸಾಮರ್ಥ್ಯ, ಉತ್ತಮವಾದ ಆರೋಗ್ಯ ಇತ್ಯಾದಿ ದೇಹಗತ ಸಂಪತ್ತುಗಳಿಂದ ಪ್ರಾಯಮದದಿಂದ ಉನ್ಮತ್ತನಾಗಿ ಸರ್ವಕ್ಕೂ ಮೂಲ ಕಾರಣನಾದ ಬಿಂಬನನ್ನು ಮರೆತು ಅಹಂ ಕರ್ತೃತ್ವಾಭಿಮಾನದಿಂದ ಯುಕ್ತನಾಗಿ ಮದದಿಂದ ವರ್ತಿಸುತ್ತಾನೆ. ಸಂಪಾದಿತ ದ್ರವ್ಯ, ಹಿರಿಯರಿಂದ ಅರ್ಜಿತವಾದ ಸಂಪತ್ತು, ರಾಜತ್ವ, ಪ್ರಭುತ್ವ ಇತ್ಯಾದಿಗಳಿಂದ ಧನಮದ ಉಂಟಾಗಿ ನಾನೇ ಕುಟುಂಬಕ್ಕೆ ಯಜಮಾನ, ರಾಜ್ಯಕ್ಕೆ ಪ್ರಭು ಎಂಬ ಭಾವನೆ ಮೂಡಿ ಉನ್ಮತ್ತನಾಗುವನು. ಆದರೆ ಅದೇ ಮಾನವನು ತನ್ನ ಸ್ಥಿತಿಗಿಂತ ಪೂರ್ವದಲ್ಲಿ ಮಾತ್ರ ಗರ್ಭದಲ್ಲಿದ್ದಾಗ ಕುಟುಂಬ ಗರ್ಭದ ಯಾತನೆಗಳಿಂದ ಬಳಲುತ್ತಿರುವನು. ಆಗ ಅವನನ್ನು ವರ್ ಕುಟುಂಬ ವರ್ಗದವರಾಗಲಿ, ರಾಜ್ಯದ ಪ್ರಜಾವರ್ಗವೇ ಆಗಲಿ ಯಜಮಾನ ಹಾಗೂ ರಾಜ ಎಂದು ಏಕೆ ಕರೆಯುವುದಿಲ್ಲ? ಮಾತೃಗರ್ಭಗತ ಶಿಶುವಿಗೆ ಅಂತಹ ಯಾಜಮಾನ್ಯವಾಗಲಿ ಪ್ರಭುತ್ವವಾಗಲಿ ಕೊಡುವುದಿಲ್ಲ. ಮರಣ ಸಮಯದಲ್ಲಿ ಜೀವನಿಗೆ ದೇಹದಿಂದ ವಿಯೋಗ ಉಂಟಾಗುವುದು. ಆಗ ಪತನವಾಗುವ ದೇಹಕ್ಕೆ ಪ್ರಭುತ್ವಾದಿಗಳು ಎಂದಿಗಾದರೂ ಇರುವವೇ? ಇಂತಹ ನಶ್ವರವಾದ ದೇಹವನ್ನು ನನ್ನದೆಂದು ಹೇಳಿಕೊಳ್ಳುವ ಜೀವನ ದೇಹಾಭಿಮಾನ ಅದೆಂತಹ ಹೇಯ ಭಾವನೆ! ಜನನ ಕಾಲದಲ್ಲಾಗಲಿ ಮರಣ ಸಮಯದಲ್ಲಾಗಲಿ ತನ್ನ ಪ್ರಭುತ್ವ, ನಿಯಾಮಕತ್ವ, ಯಜಮಾನ್ಯ ಯಾವುವೂ ಸಮೀಪದಲ್ಲಿರುವುದಿಲ್ಲ. ಹಾಗಿದ್ದರೆ ತೋರಿಸು ಎಂದು ಸವಾಲು ಹಾಕುತ್ತಾರೆ. ಇಲ್ಲಿ ವಿಶೇಷಾರ್ಥವೆಂದರೆ ದ್ರವ್ಯ, ಪ್ರಾಯ, ಪ್ರಭುತ್ವ ಇವೇ ಮೊದಲಾದ ಐಹಿಕ ಸಂಬಂಧಗಳು ಯಾವತ್ತೂ ಇಚ್ಛಾದಿಂದ ಬಂದವು, ದೇಹ ಬಿಡೋ ಕಾಲಕ್ಕೆ ಇವು ಬಿಟ್ಟು ಹೋಗತಕ್ಕಂಥವು. ಹುಟ್ಟುತ್ತಾ ಸಂಗಡ ಬಂದದ್ದಲ್ಲ, ಹೋಗ್ತಾ ಸಂಗಡ ಬರೋದಲ್ಲ. ಹುಟ್ಟುತ್ತಾ ಸಂಗಡ ಬಂದ ದೇಹವೇ ಕೊನೆಗೆ ಸಂಗಡ ಬಾರದ ಮೇಲೆ ಇದು ಸಂಗಡ ಬಂದೀತೆ? ಬರಲಾರದು. ಆದ್ದರಿಂದ ಕೊನೆಗಾಲಕ್ಕೆ ಸಂಗಡ ಬಾರದೇ ಇರುವ ದೇಹದ ಅಭಿಮಾನವೇನು? ಐಹಿಕ ಸಂಬಂಧಪಟ್ಟ ದಾರಾಪುತ್ರಾದಿಗಳು, ಐಹಿಕ ಸಂಬಂಧ ದ್ರವ್ಯ ಸುಖಾದಿಗಳು, ಐಹಿಕ ಸಂಬಂಧವಾದ ಎಲ್ಲದರಲ್ಲಿಯೂ ಅಭಿಮಾನ ತ್ಯಾಗ ಮಾಡಿ ಇವುಗಳೇ ತಾರಕವೆಂಬ ಬುದ್ಧಿಯಿಂದ ಮರೆತವನಾಗಿ ಕಾಲತ್ರಯದಲ್ಲಿ ಇದ್ದು ಸಂಗಡ ಕಾಪಾಡತಕ್ಕ ಪರಮಾತ್ಮನಲ್ಲಿ ಅಂತರ್ದೀಕ್ಷಾಯುಕ್ತನಾಗಿ ವಿಷಯ ಭೋಗಾಭಿಮಾನ ತ್ಯಾಗ ಮಾಡಿ ಸರ್ವಾಭಿಮಾನವನ್ನು ಪರಮಾತ್ಮನ ಪಾದದಲ್ಲಿ ಇಡಬೇಕು. ಹುಟ್ಟುತ್ತೇನು ತರಲಿಲ್ಲ, ಸಾಯುತ್ತೇನು ಒಯ್ಯಲಿಲ್ಲ ಎಂಬಂತೆ ನಶ್ವರವಾದ ದೇಹ ಸುಖಾನುಭೋಗಗಳು ಎಂದು ಶ್ರೀ ಜಗನ್ನಾಥ ದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.